ನಮಸ್ತೆ. ಅನಾಹತ ಚಕ್ರದ ಬಗ್ಗೆ ಕೆಲವೊಂದು ಉಪಯುಕ್ತ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಮಾನವನ ದೇಹದ ಹೃದಯ ಪ್ರದೇಶದಲ್ಲಿ ತ್ರಿಕೋಣಾಕಾರದ ಪ್ರದೇಶವಿದ್ದು ಅದನ್ನು ಅನಾಹತ ಪದ್ಮಚಕ್ರ ಎಂದು ಕರೆಯುತ್ತೇವೆ. ಅದರ ತ್ರಿಕೋಣಾಕಾರದ ಚಕ್ರದ ಹಿಂದೆ ಎಂ ಎನ್ನುವ ಶಕ್ತಿ ಸಂಗ್ರಹದ ಬೀಜವಿದೆ. ಈ ಶಕ್ತಿ ಸಂಗ್ರಹವು ಪ್ರಕಾಶಮಾನವಾದ ಕೆಂಪಾಗಿದೆ. ಇದು ಕೋಟಿ ಸೂರ್ಯರ ತೇಜಸ್ಸನ್ನು ಮೀರಿಸುವಂಥದ್ದು. ಅದರ ಒಳಗೆ ಪ್ರಭುವಾದ ಶಿವನ ಬಂಗಾರದ ಮೂರ್ತಿ ಇದೆ. ಅದರ ತಲೆಯ ಮೇಲೆ ಸುಂದರವೂ ಪ್ರಕಾಶವೂ ಆದ ಶ್ವೇತ ವಜ್ರವಿದೆ. ಈ ವಜ್ರದ ಒಳಗೆ ಹಂಸ ಬೀಜವನ್ನು ಪ್ರತಿನಿಧಿಸುವ ಮಿನುಗುವ ಬೆಳಕಿನ ಕಾಂತಿ ಇದೆ. ಈ ದಳಗಳಲ್ಲಿ ಕ, ಖ, ಗ, ಘ, ಇಞ, ಚ, ಛ, ಜ, ಝ, ಇಞ, ಟ, ಠ ಈ ಹನ್ನೆರಡು ಮಾತೃಕಾ ವರ್ಣಗಳಿಂದ ನಮ್ಮ ಅನಾಹತ ಚಕ್ರ ಕೂಡಿದೆ. ಇದರ ಬಣ್ಣವು ಸಿಂಧೂರದಂತಿದೆ. ಈ ದಳಗಳಲ್ಲಿ ಆಶೆ, ಚಿಂತೆ, ಚೇಷ್ಟೆ, ಮಮತೆ ಅಥವಾ ಅಹಂಕಾರ, ದಂಭ, ವಿಕಲತೆ, ವಿವೇಕ, ಅಹಂಕಾರ, ಲೋಲುಪತ್ರೆ, ಕಪಟತೆ, ವಿತರ್ಕ ಮತ್ತು ಅನುತಾಪ ಎಂಬ ಹನ್ನೆರಡು ವೃತ್ತಗಳಿವೆ. ಈ ಚಕ್ರದ ದಿಂಡಿನ ಕೇಂದ್ರವು ಪ್ರಕಾಶಮಾನವಾದ ಕೆಂಪು ಬಿಂದುವಾಗಿದೆ. ಬೂದು ಬಣ್ಣದಿಂದ ಕೂಡಿದ್ದು ಷಟ್ಕೋಣಾಕೃತಿಯ ವಾಯು ಬೀಜವಾದ ಎಂ ಇಲ್ಲಿದೆ. ಈ ಬೀಜದ ಒಳಗೆ ಅದನ್ನು ಪ್ರತಿನಿಧಿಸುವ ಚತುರ್ಭುಜವಾದ ವಾಯುದೇವನು ಕಾಳು ಕಾಳ ವೃಷಭನ ಮೇಲೆ ಸ್ಥಿತನಾಗಿ ಕುಳಿತಿದ್ದಾನೆ. ಆತನ ತೊಡೆಯ ಮೇಲೆ ಅವನ ಶಕ್ತಿಶಾಲಿಯಾದ ಕಾಕಿಣಿ ಇದ್ದಾಳೆ. ಹಳದಿ ಬಣ್ಣದ ಆಕೆಯು ತ್ರಿನೇತ್ರೆಯಾಗಿದ್ದು ಆಭರಣ ಭೂಷಿತೆಯೂ ರುಂಡಮಾಲಾಧಾರಿಣಿಯೂ ಆಗಿ ರಕ್ಷಣೆ ಮತ್ತು ಆಶೀರ್ವಾದವನ್ನು ನೀಡ್ತಾ ಇದ್ದಾಳೆ. ಅನಾಹತ ಚಕ್ರದೊಂದಿಗೆ ನಾವು ಧ್ಯಾನವನ್ನು ಮಾಡ್ತಾ ಬರೋದ್ರಿಂದ ನಮ್ಮ ಸಂಬಂಧಗಳಲ್ಲಿ ಪ್ರೀತಿ, ವಿಶ್ವಾಸ, ಸಂತೋಷ ಎಲ್ಲವೂ ತುಂಬಿದ್ದು ನಾವು ಸಂತೋಷಕರವಾಗಿ ಜೀವನ ಮಾಡೋದಕ್ಕೆ ಸಹಾಯ ಮಾಡುತ್ತೆ. Thank you.